ನನಗೂ ತುಂಬಾ ಪ್ರಶ್ನೆಗಳು ಬರ್ತಾ ಇದೆ. ಅಂದ್ರೆ ಕ್ರೌಡ್ ತುಂಬಾ ದೊಡ್ಡದಾಗುತ್ತಲ್ಲ, ಹೆಂಗೆ ಏನು ಎತ್ತ ಅಂತ. ಅದಕ್ಕೇನೆ ಅಭಿಮಾನಿಗಳಿಗೇನೆ ಸೆಪ್ರೇಟ್ ವ್ಯವಸ್ಥೆ ಮಾಡಿದ್ವಿ. ಈಗ ಧ್ರುವ ಅವ್ರು ಹೇಳ್ದಂಗೆ ಎಕ್ಸಿಬಿಷನ್ ಗ್ರೌಂಡ್ ಮೈನ್ ಎಂಟ್ರೆನ್ಸ್ ಏನಿದೆ, ನಾವು ಎಕ್ಸಿಬಿಷನ್ ಗ್ರೌಂಡ್ ನಾವು ಎಕ್ಸಿಬಿಷನ್ ನಾವು ಎಂಟರ್ ಆಗ್ತೀವಲ್ಲ, ಸೊ ಅಭಿಮಾನಿಗಳೆಲ್ಲರೂ ದೊಡ್ಡಕೆರೆ ಮೈದಾನದಲ್ಲಿ ಅವರ ಪಾರ್ಕಿಂಗ್ನ ಮಾಡಿ ಅವರು ಎಕ್ಸಿಬಿಷನ್ ಗ್ರೌಂಡ್ ಮೈನ್ ಎಂಟ್ರೆನ್ಸಿಂದನೇ ಅವ್ರು ಎಂಟರ್ ಆಗ್ಬೋದು. ಬಂದರೆ ಅವ್ರು ವಿದ್ಯಾಪತಿ ದ್ವಾರನ ಫಾಲೋ ಮಾಡ್ಕೊಂಬಂದ್ರೆ ಸೀದಾ ಸ್ಟೇಜ್ವರೆಗೂ ಕರ್ಕೊಂಡ್ಬಂದು ಅಲ್ಲಿಂದ ಅವ್ರಿಗೆ ನಮಗೆ ವಿಶ್ ಮಾಡ್ಬೋದು. ಸ್ಟೇಜ್ ಹತ್ರದವರೆಗೂ ಬರುತ್ತೆ, ಅಲ್ಲಿಂದ ಅವ್ರು ಊಟಕ್ಕೆ ಹೋಗ್ಬೋದು. ಆ ಥರದ್ದು ಅಭಿಮಾನಿಗಳಿಗೆ ಕಂಪ್ಲೀಟಾಗಿ ವ್ಯವಸ್ಥೆ ಆಗಿದೆ. ಇನ್ನು ಬೇರೆ ಎಲ್ಲರೂ ಬರ್ತಿರುವಂಥ ಬೇರೆ ಎಲ್ಲ ಅತಿಥಿಗಳಿಗೂ ಅವ್ರಿಗೂ ಎಕ್ಸಿಬಿಷನ್ ಗ್ರೌಂಡಲ್ಲೇ ಇನ್ನೂ ಎರಡು ಗೇಟ್ ಇದೆ, ವೆಹಿಕಲ್ಸ್ ಪಾರ್ಕಿಂಗು ಎಲ್ಲದಕ್ಕೂ. ಈ ಕಡೆ ನಮ್ಮ M G M G road gate entrance ಕೂಡ ಇದೆ, ಇನ್ನೊಂದು ನಮ್ಮ ಝೂ ಕಡೆಯಿಂದ ಇರೋ ಗೇಟ್ ಕೂಡ ಇದೆ. ಆ್ಯಂಡ್ ಅಲ್ಲಿ ಪಾರ್ಕಿಂಗು ತುಂಬ ದೊಡ್ಡದಾಗಿದೆ. ಸೊ ಅವರೆಲ್ಲರೂ ಅಲ್ಲಿ ಬಂದು ಪಾರ್ಕ್ ಮಾಡಿ ಒಳಗೆ ಬರ್ಬೋದು. ಒನ್ಸ್ ಅಗೇನ್ ಅವ್ರುಗಳಿಗೂ ನೀಟಾಗಿ ಅವ್ರ ಗೇಟ್ಗೆ ಡೈರೆಕ್ಷನ್ಸ್ ಎಲ್ಲ ಇದ್ದೇ ಇರುತ್ತೆ. ಸೊ ಸೆಪ್ರೇಟಾಗಿ ಪ್ಲ್ಯಾನ್ ಆಗೋಗಿದೆ. ಎಲ್ರಿಗೂ ಊಟದ ವ್ಯವಸ್ಥೆ ಆಗಿದೆ. ಸೊ ನೀಟಾಗಿ ಈಗ ಧ್ರುವ ಈವೆಂಟ್ಸ್ ಅಂತಿದ್ದಂಗೆ ನಮ್ಮ ಯಶ್ ಅವ್ರ ಮದುವೆಯಿಂದ ಹಿಡಿದು ಶಿವಣ್ಣ ಮಗಳ ಮದುವೆಯಿಂದ ಹಿಡಿದು ಎಲ್ಲದನ್ನೂ ಧ್ರುವನೇ ಮಾಡಿದ್ರು.
ಹೋಳಿಗೆ ಹೋಳಿಗೆ ಊಟ ಮಾಡಿ.
ಈಗ ರೀಸೆಂಟಾಗಿ ಭೈರತಿಯವರ ಮನೆ ಮದುವೆ ಕೂಡ, ನಮ್ಮ ಜಯಮಾಲಾ ಮೇಡಮ್ ಅವರ ಮನೆ ಮದುವೆ ಕೂಡ ಎಲ್ಲದೂ ಧ್ರುವ ಅವ್ರು ಮಾಡಿದ್ರು. ಸೊ ಈ ಥರದನ್ನ ಹ್ಯಾಂಡಲ್ ಮಾಡಿ ಅವ್ರಿಗೆ ಅಭ್ಯಾಸ ಇದೆ, ಹಂಗಾಗಿ is taking care. ಜೊತೆಗೆ ಎಲ್ಲ ಫ್ರೆಂಡ್ಸು ನಿಂತಿದ್ದಾರೆ, ನನ್ನ ಮೈಸೂರಿನ ಫ್ರೆಂಡ್ಸ್ ಇರಲಿ, ಇಲ್ಲ ಹರ್ಷ, ಚಂದನ್, ವಿವೇಕ್ ಎಲ್ಲರೂ ಇದ್ದಾರೆ. ಆ್ಯಂಡ್ ಇನ್ನು ನನ್ನ ಬೇರೆ ಎಲ್ಲ ನನ್ನ ಚಿತ್ರರಂಗದ ಗೆಳೆಯರಿಂದ ಹಿಡಿದು ಎಲ್ಲರೂ ಪ್ಲಾನಿಂಗಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಆ್ಯಂಡ್ ಎಲ್ಲರೂ ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅತಿಥಿಗಳನ್ನ ರಿಸೀವ್ ಮಾಡ್ಕೊಳ್ಳೋದ್ರಿಂದ ಹಿಡಿದು ಫ್ಯಾನ್ಸ್ ಏರಿಯಾದಲ್ಲಿ ಏನೇನು ಇರಬೇಕು ಏನೇನು ಇರಬಾರ್ದು ಎಲ್ಲದನ್ನೂ ಪ್ಲಾನ್ ಆಗಿದೆ. ಸೊ ಹಂಗಾಗಿ ಆರಾಮಾಗಿ ಒಂದು ಯಾರಾದ್ರೂ ಬಂದು ಆರಾಮಾಗಿ ಈವೆಂಟ್ನ ನೋಡಿ ಆರಾಮಾಗಿ ಖುಷಿಯಾಗಿ ಆಚೆ ಹೋಗ್ಬೋದು ಅಷ್ಟೇ.
ಈ ಬಹುತೇಕ ಸೆಲೆಬ್ರಿಟಿಗಳು ಬೆಂಗಳೂರಲ್ಲೇ ಮದುವೆ ಆಗ್ತಾರೆ. ನೀವು ಮೈಸೂರನ್ನ ಏನಕ್ಕೆ ಆಯ್ಕೆ ಮಾಡ್ಕೊಂಡ್ರಿ?
ನೀವು ಮೈಸೂರಲ್ಲೇ ಆಗ್ಬೇಕು ಅಂತ ಅನ್ಸಿದ್ದೆ.
Mysuru, I am more connected to ಮೈಸೂರಲ್ಲ. ನಾನು ಓದಿದ್ದು ಬೆಳೆದಿದ್ದು ಎಲ್ಲ ಇಲ್ಲೇನೆ. ಇದೇ ಮರಿಮಲ್ಲಪ್ಪ ಕಾಲೇಜು, ಇದೇ ಎಸ್ ಜೆ ಸಿ, ಇದೇ ಇನ್ಫೋಸಿಸ್, ಇದೇ ನಮ್ಮ ರಂಗಾಯಣ ಕ್ಯಾಂಪಸ್ಸಲ್ಲಿ, ಇದೇ ನಮ್ಮ ಜಿ ಪಿ ಆರ್ ರಂಗತಂಡ, ನನ್ನ ಫ್ರೆಂಡ್ಸು, ನನ್ನ ಬಳಗ ಎಲ್ಲ ಎಲ್ಲ ಜಾಸ್ತಿ ಇಲ್ಲೇ ಇರೋದು. ಅಥವಾ ನನ್ನ ಮೊದಲನೇ ಸಿನಿಮಾ ರಿಲೀಸ್ ಆದಾಗಲೂ ನಾನು ಮೊದಲು ಇಲ್ಲಿಗೆ ಬಂದಿದ್ದು. So Mysuru I am more connected. ಅದು ಮೈಸೂರಲ್ಲಿ ಬೆಳೆದಿರೋರು ಯಾರಿಗಾದ್ರೂ ಮೈಸೂರು ಅನ್ನೋದೊಂದು ಎಮೋಷನ್ ಅದು. ಆ್ಯಂಡ್ ನನ್ನ ಬದುಕು, ನನ್ನ ಕೆರಿಯರು ಎಲ್ಲದೂ ಶುರುವಾಗಿದ್ದು ಮೈಸೂರಲ್ಲಿ. ಸೊ ನಾನು ಈ ಬದುಕು ಕಟ್ಕೊಟ್ಕೊಂಡು ಕಟ್ಕೊಂಡಿದ್ದೀನಿ ಅಂದರೆ ಅದಕ್ಕೆ ಮೈಸೂರು ಬಹಳ ದೊಡ್ಡ ರೋಲ್ ಪ್ಲೇ ಮಾಡುತ್ತೆ. ಮೈಸೂರಿನ ಪರಿಸರ ಬಹಳ ದೊಡ್ಡ ರೋಲ್ ಪ್ಲೇ ಮಾಡುತ್ತೆ. ಹಾಗಾಗಿ ಈ ಇದು ಕೂಡ ಮೈಸೂರಲ್ಲೇ ಶುರುವಾಗಲಿ ಅಂತ ಅಷ್ಟೆ.
ಅಲ್ಲ, ಮದುವೆ ಆದ್ಮೇಲೆ ಇಲ್ಲೇ ಏನಾದ್ರು ವಾಸ ಮೈಸೂರೇನ ಸರ್ ಪ್ಲಾನ್
ಏನಿಲ್ಲ, ಈಗ ನೋಡಿ ಆಲ್ರೆಡಿ ಈಗ ಒಂದ್ ಒಂದೂವರೆ ಗಂಟೆ. ಸೊ ಆರಾಮಾಗಿ ಮೈಸೂರಿಗೆ ಬಂದು ಹೋಗ್ತಾನೆ ಇರ್ತೀವಿ. ಸೊ ಆ ಥರ ಇದ್ರೆ ಡೆಫಿನೆಟ್ಲಿ ಇದು ಇರಕ್ ಚಂದ ಅಲ್ಲ ಯಾವಾಗ್ಲೂ. ಇಲ್ಲಿ ಕೆಲಸ
ಮೈಸೂರು.
ಸರ್, ಈಗ ಮದುವೆಗಳಲ್ಲಿ ನಮ್ಮದೇ ಆದ ಇಷ್ಟವಾದ ತಿನಿಸು ಮಾಡಿಸ್ಕೋಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತೆ.
ಹೆಂಗಿರುತ್ತೆ ಹಂಗೆ.
ಆ ರೀತಿ ನಿಮ್ಗಾಗ್ಬೋದು ಅಥವಾ ನಿಮ್ಮ ಉದ್ಯೋಗ ಆಗ್ಬೋದು, ಆ ರೀತಿ ಯಾವ್ದಾದ್ರು ಅಡುಗೆ ತಿನಿಸು ಮಾಡ್ತಾ ಇರೋಂಥದ್ದು?
ಹಂಗೆಲ್ಲ ಏನಿಲ್ಲ, ಅದೆಲ್ಲ ಫ್ಯಾಮಿಲಿ ಎಲ್ಲರೂ ಸೇರಿ ಮೆನ್ಯೂ ಸೆಲೆಕ್ಟ್ ಮಾಡಿದ್ದಾರೆ.
ಹೋಳಿಗೆ ಊಟ, ಎಲ್ಲರೂ ಹೋಳಿಗೆ ಊಟ ಹಾಕ್ಸ್ತಿದ್ದೀವಿ.
ಹೋಳಿಗೆ ಊಟ ಇರುತ್ತೆ, ಒಳ್ಳೆ ಒಬ್ಬಟ್ಟು ಊಟ ಹಾಕ್ಬೇಕು ಅಂತ.
ಎಲ್ಲರಿಗೂ ಆಗ್ತಾ ಇದೆ ಫ್ಯಾನ್ಸ್ಗೆ.
ಸೊ ಅದಿರುತ್ತೆ. ಆ್ಯಂಡ್ ಅದು ಕೂಡ ಅಷ್ಟೇ, ಕೇಟ್ರಿಂಗು ಎಲ್ಲದನ್ನು ಫುಲ್ ಅಂದರೆ ಅಷ್ಟು ಜನನ ಹ್ಯಾಂಡಲ್ ಮಾಡಿ ಎಕ್ಸ್ಪೀರಿಯನ್ಸ್ ಇರೋವಂಥವ್ರನ್ನೇ ಹ್ಯಾಂಡಲ್ ಮಾಡ್ತೀವಿ.
ಆಮೇಲೆ ಅರೌಂಡ್ ರಿಸೆಪ್ಷನ್.
ಜಗದೀಶ್ ಅವ್ರು ಹ್ಯಾಂಡಲ್ ಮಾಡ್ತಿದ್ದಾರೆ ಅಭಿಮಾನಿಗಳು ಕೇಟ್ರಿಂಗ್ ಕಡೆ ಇದನ್ನ. ಆಶೀರ್ವಾದ್ ಕ್ಯಾಟರರ್ಸ್ ಅವರು ಬೇರೆ ಅತಿಥಿಗಳನ್ನ ಹ್ಯಾಂಡಲ್ ಮಾಡ್ತಿದ್ದಾರೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಅರುಣ್ ಸಾಗರ್ ಅವರು ಅವು ಸೆಟ್ ಇದು ಎಲ್ಲ ಆ, ಹಾಕ್ತಿದ್ದಾರೆ.
Arun Sagar sir reception reception
ಅಂದ್ರೆ ಆರ್ಟ್ ವರ್ಕ್ ಅವ್ರಿಗಿರುತ್ತೆ. ಆ, ಅಂದ್ರೆ ಎಲ್ಲ ಸ್ನೇಹಿತರು, ಇವನ್ ಧ್ರುವ ಅವರು ಕೂಡ ಒಳ್ಳೆ ಫ್ರೆಂಡ್. ಎಲ್ಲ ಸ್ನೇಹಿತರು ಸೇರ್ಕೊಂಡಿಲ್ಲ ಹಿಂಗೆ ಮಾಡೋಣ ಅಂತ. ಯಾಕೆಂದ್ರೆ ನಾನು ಫಸ್ಟ್ ಶುರು ಮಾಡಿದ್ದು ಇಲ್ಲ, ನಾನು ಸಿಂಪಲ್ ಆಗಿ ರಿಜಿಸ್ಟರ್ ಮ್ಯಾರೇಜ್ ಆಗ್ಬಿಡ್ತೀನಿ ಅಂತ ಶುರು ಮಾಡಿದೆ. ಬಟ್ ಅದು ಮನೆಯವರಿಂದ ಹಿಡಿದು ಸ್ನೇಹಿತರಿಂದ ಹಿಡಿದು ಎಲ್ಲರೂ ಇಲ್ಲ ಹಂಗಾಗಲ್ಲ, ಮತ್ತು ಸಪ್ರೇಟಾಗಿ ಸಾಕಷ್ಟು ಈವೆಂಟ್ಸ್ಗಳು ಮಾಡಬೇಕಾಗುತ್ತೆ, ಒಂದೇ ಕಡೆ ಮಾಡ್ಬಿಡೋಣ. ಆ್ಯಂಡ್ ಫ್ಯಾನ್ಸ್ಗಳಿಗಂತೂ ನಾವು ಸಪ್ರೇಟಾಗಿ ಇವೆಂಟ್ ಮಾಡಲೇಬೇಕಿತ್ತು. ಸೊ ಅವ್ರಿಗೂ ಒಂದೇ ಕಡೆ ಮಾಡೋಣ, ಸೊ that ಅವರು ಅದೊಂದು ಸೆಲೆಬ್ರೇಷನ್ದು ಭಾಗ ಆದರೆ ಅವ್ರು ಅವರು ಆ್ಯಂಡ್ ನಂದು ಆಸೆ ಕೂಡ ಅದೇ ಆಗಿತ್ತು, ಫ್ಯಾನ್ಸ್ ಮುಂದೆ ಆಗಬೇಕು ಅನ್ನೋದು.
ಈ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಹೇಳಿದ್ದೀರಾ?
ಸೊ ಅದೆಲ್ಲದೂ ಆಗ್ತಾ ಇದೆ. ಎಲ್ಲ ಎಲ್ಲರಿಗೂ ಕರೆದಿದ್ದೀವಿ, ಎಲ್ಲ ಎಲ್ಲರಿಗೂ ಕರೆದಿದ್ದೀವಿ.
ಈ ಬೇರೆ ಬೇರೆ ದೇಶದಲ್ಲಿ ಇರ್ತಾರೆ, ಫಾರಿನ್.
ಎಲ್ಲ ಕಡೆಯಿಂದ ಫ್ರೆಂಡ್ಸ್ ಬರ್ತಿದ್ದಾರೆ. ನನ್ನ ನನ್ನ ಜರ್ಮನ್ ಡೈರೆಕ್ಟರು ನನ್ನ ಫ್ರೆಂಡ್ ಬರ್ತಿದ್ದಾನೆ, ನನ್ನ ಫ್ರೆಂಡ್ಸ್ ದುಬೈ ಯು ಎಸ್ ಅಲ್ಲಿ ಇರೋರು ಎಲ್ಲರೂ ಬರ್ತಿದ್ದಾರೆ. ಸೊ ಎಲ್ಲರೂ ಬರ್ತಿದ್ದಾರೆ. ಈಗ ನಮ್ಮ ರಂಗಭೂಮಿ ಫ್ರೆಂಡ್ಸು ಬಾದಲ್ ನಂಜುಂಡ ಸ್ವಾಮಿ ನನ್ನ ಪರವಾಗಿ ಮೈಸೂರಲ್ಲೆಲ್ಲ ಭಾಳ ಇನ್ವಿಟೇಷನ್ ಕೊಟ್ಕೊಂಡು,
ಇಲ್ಲ ಅವ್ರೆ. ನಮ್ಮನ್ನೆಲ್ಲ ಕರೆದಿದ್ದೆ ಅವರೇ.
ಸೊ ಬಾದಲ್ ಹಂಗೆ ಅಂದ್ರೆ ಎಲ್ಲ ರಂಗಭೂಮಿ ಫ್ರೆಂಡ್ಸ್ ಇಂದ ಹಿಡಿದು ಆ, ಈಗ ನನ್ನ ಮೈಸೂರಿನ ಮೀಡಿಯಾ ಫ್ರೆಂಡ್ಸ್ ಇಂದ ಹಿಡಿದು ಸಿನಿಮಾ ಫ್ರೆಂಡ್ಸ್ ಇಂದ ಹಿಡಿದು ಎಲ್ಲ ಎಲ್ಲಾ ಬಳಗನೂ ಕೆಲಸ ಮಾಡ್ತಿದ್ದೆ.
ಅಲ್ಲೇ ಅವ್ರೆ ಬಂದಾರ. ಬನ್ನಿ ಬಂದವ್ರೆ.
And at the same time ನಂದು ಗೆಳೆಯರ ಬಳಗ ತುಂಬಾ ದೊಡ್ಡದಿದೆ, ಎಲ್ಲ ಕಡೆಯಿಂದನೂ ಫ್ರೆಂಡ್ಸ್ ಬರ್ತೀಯ.